ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ವಿದ್ಯಾರ್ಥಿಗಳು ಅವರ ಕಲಿಕೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗುತ್ತೆ. ಅದರೊಟ್ಟಿಗೆ ವಿದ್ಯಾರ್ಥಿಗಳು ಕೆಲವೊಂದು ರೀತಿ ನೀತಿಗಳನ್ನು, ಒಂದು ಉತ್ತಮವಾದ ಸಂಸ್ಕಾರವನ್ನು ಕೂಡ ಕಲಿಬೇಕಾಗತ್ತೆ. ಬರೀ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಆಚರಣೆ ಮಾಡಿ ಏನೋ ಒಂದು ಸಿಹಿ ಅಥವಾ ಫಲಹಾರವನ್ನು ಕೊಟ್ಟು ಕಳಿಸೋದ್ರಿಂದ ಅದು ಪ್ರಯೋಜನ ಆಗೋದಿಲ್ಲ. ಅದರ ಜೊತೆಯಲ್ಲಿ ಮಾನವೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ತುಂಬುವುದರ ಜೊತೆಗೆ ಮುಂದೆ ಭವ್ಯ ಭಾರತದ ಭಾವಿ ಪ್ರಜೆಗಳಾಗಿ ಬೆಳೀತಕ್ಕಂಥ ಮಕ್ಕಳ ಎಳೆಯ ಮನಸ್ಸಿಗೆ ಘಾಸಿಯಾಗದ ರೀತಿಯಲ್ಲಿ ಕಲಿಸಬೇಕಾಗಿರ್ತಕ್ಕಂಥ ವಿದ್ಯೆಯನ್ನ ಸಮರ್ಪಣಾ ಮನೋಭಾವದಿಂದ ಕಲಿಸಿದಾಗ ಅದು ಸಾರ್ಥಕವಾಗುತ್ತೆ ಅಂತೇಳಿ ನನ್ನ ಭಾವನೆ. ಹಾಗಾಗಿ ಕಲಿಕೆ ಮತ್ತು ಬೋಧನೆ ಎರಡೂ ಕೂಡ ಸಕ್ರಿಯವಾಗಿರಬೇಕು. ಮಕ್ಕಳು ಕಲಿಕೆಯಲ್ಲಿ ಆಸಕ್ತರಾಗಿದ್ದಂಥ ಸಂದರ್ಭದಲ್ಲಿ ಶಿಕ್ಷಕರು ಬೋಧನೆಯಲ್ಲಿ ಆಸಕ್ತಿಯನ್ನು ಕಳ್ಕೊಂಡಾಗ ಅದು ಕೂಡ ನಿರರ್ಥಕ ಆಗುತ್ತೆ. ಶಿಕ್ಷಕರು ಬಹಳ ಆಸಕ್ತಿಯಿಂದ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳು ನಿರಾಸಕ್ತಿಯನ್ನು ತೋರಿಸಿದಾಗ ಅದು ಕೂಡ ನಿರರ್ಥಕ ಆಗುತ್ತೆ. ಕಲಿಕೆ ಮತ್ತು ಬೋಧನೆ ಎರಡು ಸಮರ್ಪಕವಾದ ರೀತಿಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಮಾತ್ರ ಬೋಧನೆ ಅಥವಾ ವಿದ್ಯಾಭ್ಯಾಸ ಅನ್ನೋದು ಸಾರ್ಥಕ ಆಗುತ್ತೆ ಅನ್ನೋ ಒಂದು ಮನೋಭಾವ ನನ್ನದು. ಹಾಗಾಗಿ ಇವತ್ತು ಮಕ್ಕಳ ದಿನಾಚರಣೆಯ ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಿಸ್ತಕ್ಕಂಥದ್ದು ಬಹಳ ಸಂಭ್ರಮವನ್ನು ತಂದಿದೆ ಮತ್ತು ಮೆರುಗನ್ನು ತಂದಿದೆ. ನಾವೆಲ್ಲರೂ ಕೂಡ ಬೇರೆ ಬೇರೆ ರೀತಿಯ ಇದಕ್ಕೋಸ್ಕರನೇ ಮೀ ವಿಶೇಷವಾದ ದಿನಗಳಿಗೆ ಮೀಸಲಾಗಿರ್ತಕ್ಕಂಥ ಬಟ್ಟೆಗಳನ್ನು ಹಾಕೊಂಡು ಬಂದಿದ್ದೀರಿ. ಅದ್ರ ಜೊತೆಯಲ್ಲಿ ಕೆಂಪು ಮತ್ತು ಹಳದಿ ಮಿಶ್ರಿತವಾಗಿರ್ತಕ್ಕಂಥ ಒಂದು ಕನ್ನಡ ಬಾವುಟ ಸಂಕೇತವಾಗಿರ್ತಕ್ಕಂಥ ಈ ಶಾಲನ್ನು ಹಾಕೊಂಡಾಗ ಇಡೀ ನಮ್ಮ ಭಾವನೆ ಬದಲಾಯಿತು. ಶಾಲನ್ನು ಸ್ವೀಕರಿಸಬೇಕಾದ್ರೆ ಪ್ರತಿಯೊಬ್ಬ ಶಿಕ್ಷಕರಲ್ಲೂ ಕೂಡ ಉತ್ಸುಕತೆ ಮತ್ತು ಸಂತೋಷ ಮತ್ತು ನಗು ಬಂತು. ಅದನ್ನು ಹಾಕೊಂಡಾಗ ಇಡೀ ಅವರ ವ್ಯಕ್ತಿತ್ವದ ಚಿತ್ರಣನೇ ಬದಲಾಗೋಯ್ತು. ಅಂದ್ರೆ ಇದು ಸಂಭ್ರಮ. ಈ ಸಂಭ್ರಮಕ್ಕೋಸ್ಕರನೇ ನಾವು ಇಂಥ ಆಚರಣೆಗಳನ್ನ ಆಚರಿಸ್ತಕ್ಕಂಥದ್ದು. ನಮ್ಮನ್ನೆಲ್ಲರಲ್ಲೂ ಮನಸ್ಸಲ್ಲಿರ್ತಕ್ಕಂಥ ಬೇರೆ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಆಲೋಚನೆಗಳು ಮತ್ತು ಭಾವನೆಗಳು ಒಂದು ಕಡೆ ಮೇಳೈಸಿ ಉತ್ತಮವಾದಂತಹ ಒಂದು ಬಾಂಧವ್ಯವನ್ನ ಇಂಥ ಒಂದು ರಾಜ್ಯೋತ್ಸವ ಇರ್ಬೋದು ಅಥವಾ ಬೇರೆ ಬೇರೆ ಇದು ಶಾಲೆಗಳಲ್ಲಿ ಆಚರಿಸೆ ಮಾಡತಕ್ಕಂಥ ಹಬ್ಬ ಅಲ್ಲ, ಅದು ಇಡೀ ಕರ್ನಾಟಕದಾದ್ಯಂತ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ವಿಶೇಷವಾಗಿ ಬೆಂಗಳೂರು ಅಥವಾ ಬೇರೆ ಬೇರೆ ಭಾಗಗಳಲ್ಲಿ ಆಟೋ ಚಾಲಕರ ಸಂಘ ಇದಾವಲ್ಲ, ಆಟೋ ಚಾಲಕರ ಸಂಘದವರು ಆಚರಿಸ್ತಕ್ಕಂಥ ರಾಜ್ಯೋತ್ಸವ ಅಂತನೂ ನಿಜವಾಗ್ಲೂ ಕೂಡ ಅವರಲ್ಲಿರ್ತಕ್ಕಂಥ ಒಂದು ಭಾಷಾಭಿಮಾನ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ರಾಜ್ಯದ ಬಗ್ಗೆ ನೆಲ ಜಲ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಒಂದು ಕೈಂಕರ್ಯವನ್ನ ಅವ್ರು ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರೆಲ್ಲೇ ಇರ್ಬೋದು, ಇಲ್ಲಿ ಯಾರು ಆಟೋ ಚಾಲಕರು ಇಲ್ದಿದ್ರೂ ಕೂಡ ಅವರನ್ನ ನೆನೆಸ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಬೆಂಗಳೂರಿನಂಥ ಮಹಾನಗರದಲ್ಲಿ ಕನ್ನಡ ಅಲ್ಪ ಸ್ವಲ್ಪನಾದರೂ ಉಳಿದಿದೆ, ಇವತ್ತಿಗೂ ಕೂಡ ಅದು ಬೆಳೀತಾ ಇದೆ ಅಂತ ಹೇಳಿದ್ರೆ ಇಂಥ ಆಟೋ ಚಾಲಕರ ಸಂಘದಿಂದ ಅಂತಂದೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಾನು ಕೂಡ ಸುಮಾರು ಕಡೆ ಹೋದಾಗ ಎಲ್ಲೇ ಆಟೋ ಚಾಲಕರು ರಾಜ್ಯೋತ್ಸವನ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ನಿಂತು ಅವರಿಗೆ ಆ ಅದಕ್ಕೇನು ಬೇಕು ಅಂತ ಪೂರಕವಾಗಿರ್ತಕ್ಕಂಥ ಒಂದು ಸಹಾಯವನ್ನು ಮಾಡಿ ಅವ್ರ ಜೊತೆಯಲ್ಲಿ ನಿಂತು ರಾಜ್ಯೋತ್ಸವಕ್ಕೆ ಉತ್ಸಾಹ ಮತ್ತು ಉತ್ತೇಜನವನ್ನು ಕೊಡೋದ್ರ ಮೂಲಕ ಕನ್ನಡ ಭಾಷೆ ನಮ್ಮಲ್ಲಿ ನಿಮಗೆಲ್ರಿಗೂ ಗೊತ್ತಿದೆ, ಯಾರು ಟಿ ಪಿ ಕೈಲಾಸಂ ಅಂತ ಕೇಳಿದರೆ ಹೆಸರು. ಟಿ ಪಿ ಕೈಲಾಸಂ ಖ್ಯಾತ ನಾಟಕಕಾರರು. ಟಿ ಪಿ ಕೈಲಾಸಂರವರ ಮನೆಯ ಭಾಷೆ ತಮಿಳು. ಮನೆಯ ಭಾಷೆ ತಮಿಳು. ಮೂಲತಃ ಅವರು ತಮಿಳುನಾಡಿಂದ ಬಂದಂಥವರು. ಅವರು ಒಂದ್ಸರಿ ಕನ್ನಡಿಗರನ್ನ ಬಹಳ ಸುಲಭವಾಗಿ ಕಂಡುಹಿಡಿಬೋದು ಅಂತ ಹೇಳಿದರು. ಹೇಗೆ ಕಂಡುಹಿಡಿತೀರಿ ಕನ್ನಡಿಗರನ್ನ ಬಹಳ ಸುಲಭವಾಗಿ? ಕನ್ನಡಿಗರು ಇವರು ಅಂತಂದೇಳಿ ಬೇಗ ಕಂಡುಹಿಡಿಬೋದಂತೆ. ಒಂದು ಮಾತು ಹೇಳಿದ್ರು ಒಂದು ಕಡೆ ಅವರು, ಹೇಗೆ ಕಂಡುಹಿಡಿತೀರಿ ಕನ್ನಡಿಗರನ್ನ, ಹೇಗೆ ಕಂಡುಹಿಡಿಬೋದಂದ್ರೆ ಯಾವ ಕನ್ನಡಿಗ ತಮಿಳರ ಜೊತೆನಲ್ಲಿ ತಮಿಳು ಮಾತಾಡ್ತಾನೋ, ತೆಲುಗವ್ರ ಜೊತೆನಲ್ಲಿ ತೆಲುಗು ಮಾತಾಡ್ತಾನೋ, ಹಿಂದಿಯವ್ರ ಜೊತೆನಲ್ಲಿ ಹಿಂದಿ ಮಾತಾಡ್ತಾನೋ, ಮಲಯಾಳಂ ಜೊತೆನಲ್ಲಿ ಮಲಯಾಳಿ ಮಾತಾಡ್ತಾನೋ, ಕನ್ನಡಿಗರು ಕನ್ನಡಿಗರು ಸೇರ್ಕೊಂಡಂಗ ಇಂಗ್ಲಿಷ್ ಮಾತಾಡ್ತಾರೋ ಅವರೇ ನಿಜವಾದ ಕನ್ನಡಿಗರು ಅಂತ ಹೇಳ್ತಾರೆ. ಕನ್ನಡಿಗರು ಕನ್ನಡಾಭಿಮಾನ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡ ರಾಜ ರಾರಾಜಿಸ್ಬೇಕಂತ ಹೇಳಿದ್ರೆ ಪ್ರತಿಯೊಬ್ಬರೂ ಕೂಡ ಕನ್ನಡ ಭಾಷೆಗಳನ್ನ ಪ್ರತಿ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಭಾಷೆಯನ್ನ ಬಳಸ್ತಾ ಹೋಗ್ಬೇಕು. ಅಲ್ಲ, ನಾನು ಹೇಳ್ತಿರೋದು ಒಂದೊಂದಕ್ಕೂ ಅರ್ಥ ಹೇಳ್ತಾ ಹೋಗೋದಿಲ್ಲ. ಎಲ್ಲೆಲ್ಲಿ ಭಾಷೆಯನ್ನ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಳಸಿ ಅಂತ ಹೇಳೋದು. ಹಾಗಾಗಿ ದಿನನಿತ್ಯದಲ್ಲಿ ನಾವು ಆಯ್ತು ಆಂಗ್ಲ ಭಾಷೆ ಮಾತಾಡಿ ಅಂತ ನಾನು ಹೇಳ್ತೀನಿ, ಸಂದರ್ಭಕ್ಕೆ ತಕ್ಕಂತೆ ನಾವು ಹಾಗಿರಬೇಕು. ಆದ್ರೆ ಮೊದಲನೇ ಆದ್ಯತೆ ಉಳಿಸ್ಬೇಕಾಗಿರೋದು, ಬೆಳೆಸ್ಬೇಕಾಗಿರೋದು ಕನ್ನಡವನ್ನ. ನಾವು ಬಳಸೋದ್ರ ಜೊತೆನಲ್ಲಿ ಆ ಅದನ್ನ ಯಾವುದು ಇಂಗ್ಲಿಷ್ ಭಾಷೆಯನ್ನ ಅಭಿವೃದ್ಧಿ ಪಡಿಸ್ಕೊಂಡು ನಾವು ಮಾತನಾಡ್ತಕ್ಕಂಥ ಭಾಷೆಯಲ್ಲಿ ಒಂದು ಪ್ರಗತಿಯನ್ನ ಕಾಣಬೇಕಂತ ಹೇಳ್ತೀವಿ ಬಿಟ್ರೆ ಕನ್ನಡವನ್ನ ಸಂಪೂರ್ಣವಾಗಿ ಮರ್ತಿ ಮರೆತು ಬಿಡಿ ಅಂತ ಹೇಳಲ್ಲ. ನೋಡಿ, ಪಕ್ಕದ ಮನೆ ಇರ್ತಕ್ಕಂಥ ತಾಯಂದ್ರನ್ನು ಕೂಡ ನಿಮ್ಮ ತಾಯಿಯಂತೆ ಪ್ರೀತಿಸಿ ಅಂತ ಹೇಳ್ಬೋದು ಬಿಟ್ರೆ ನಿಮ್ಮ ಅಮ್ಮನ ಮೂಲೆಗೆ ಹಾಕ್ಬಿಟ್ಟು ಬೇರೆಯವ್ರು ನಿಮ್ಮ ಅಮ್ಮ ಅಂತ ಸ್ವೀಕರಿಸಿ ಅಂತ ಅರ್ಥ ಅಲ್ಲ. ಬೇರೆ ಭಾಷೆ ಬಳಸಿದ್ರು ಕೂಡ ಕನ್ನಡಕ್ಕೆ ಧಕ್ಕೆ ಆಗ್ಬಾರ್ದು, ಕನ್ನಡ ಭಾಷೆ ಉಳಿಬೇಕು. ಈ ನಿಟ್ಟಲ್ಲಿ ನಾವು ಏನ್ ಮಾಡ್ಬೇಕು, ಪ್ರಾಮಾಣಿಕವಾಗಿ ಕನ್ನಡ ಆ ಬಾವುಟವನ್ನ ಹಾರಿಸೋದ್ರ ಮೂಲಕ, ಕನ್ನಡ ಶಾಲನ್ನ ಹಾಕೊಳ್ಳೋದ್ರ ಮುಖಾಂತರ ನಾವು ಸಡಗರ ಸಂಭ್ರಮದಿಂದ ಆಚರಣೆ ಮಾಡೋದ್ರ ಜೊತೆಗೆ ಪ್ರತಿನಿತ್ಯ ಪ್ರತಿದಿನ ಜೀವನದಲ್ಲಿ ಎಲ್ಲಿ ಸಾಧ್ಯ ಆಗುತ್ತೋ, ಹೇಗೆ ಸಾಧ್ಯ ಆಗುತ್ತೋ ಆ ಸಂದರ್ಭದಲ್ಲೆಲ್ಲ ಕನ್ನಡವನ್ನ ಬಳಸ್ತಾ ಹೋದಾಗ ಕನ್ನಡ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೆಲ್ಲ ನಾವೆಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಪ್ರತಿಶತ ನೂರಕ್ಕೆ ನೂರರಷ್ಟು ಕನ್ನಡವನ್ನೇ ಮಾತನಾಡ್ತಕ್ಕಂಥ ಜನರಿದ್ದೀವಿ. ನಮ್ಮ ಮಾತೃಭಾಷೆಗೆ ನಾವೇ ಗೌರವ ಮತ್ತು ಮರ್ಯಾದೆಯನ್ನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಕನ್ನಡ ಭಾಷೆಯನ್ನ ಮಾತನಾಡುವುದರ ಮೂಲಕ ನೀವೆಲ್ಲಾದರೂ ಹೋಗಿ, ಎಲ್ಲಿ ನಮ್ಮ ಇದರಲ್ಲಿ ಹೇಳಿದೆ, ಎಲ್ಲಾದರೂ ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು.